ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಹದಿನಾರೇ ಕಲ್ಲು ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಈ ಹದಿನಾರೇ ಕಲ್ಲು ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತಂದರೆ ನನ್ನ ಬೆನ್ನೆ ಇದೆ ಇದೆಯಲ್ಲ, ಇದೇ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ನೀವು ನಾನ್ ವೆಜ್ನ ಹರಕೆ ಮಾಡಿಕೊಂಡ್ರೆ ನೀವು ಏನೇ ಕಠಿಣ ಕಷ್ಟಗಳಿದ್ರೂ ಕೂಡ ಇಲ್ಲಿ ಪರಿಹಾರ ಆಗುವಂಥ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಬನ್ನಿ, ಇದು ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಯಾವ್ಯಾವ ರೀತಿ ಹರಕೆ ಮಾಡ್ಕೋಬೇಕು, ಯಾವ ವಾರ ಹರಕೆ ಮಾಡ್ಕೋಬೇಕು, ಇಲ್ಲಿ ನೀವು ಹರಕೆ ತೀರಿದ ನಂತರ ಅಂದರೆ ನೀವು ಏನು ಬೇಡ್ಕೊಂಡಿರ್ತೀರೋ ಅದು ಯಾವಾಗ ನಿಮ್ಗೆ ನೆರವೇರುತ್ತೋ, ನೀವು ಯಾವಾಗ ಬಂದು ಇಲ್ಲಿ ಹರಕೆ ತೀರಿಸಬಹುದು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಬನ್ನಿ. ಆದರೆ ಇಲ್ಲಿ ಪವರ್ಫುಲ್ ಆದಂತಹ ದೇವಸ್ಥಾನ ಇದು. ಈ ದೇವಸ್ಥಾನ ಇರೋದು ಗೌಡಳ್ಳಿ ಗ್ರಾಮ, ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಗೌಡಳ್ಳಿ ಗ್ರಾಮದಲ್ಲಿರುವಂತಹ ಈ ಹದಿನಾರೇ ಕಲ್ಲು ಮುನೇಶ್ವರ ದೇವಸ್ಥಾನದ ವಿಶೇಷತೆ ಏನು ಎಂಬುದನ್ನು ಹೇಳ್ತಾ ಹೋಗ್ತೀನಿ. ನೀವು ಜೋಡಿ ಕೋಳಿ ಹರಕೆ ಮಾಡಿಕೊಂಡ್ರೆ ನಿಮ್ಮ ಕೋರಿಕೆಗಳು ಅತಿ ಶೀಘ್ರದಲ್ಲೇ ನೆರವೇರುತ್ತೆ. ಇಲ್ಲಿ ಮಕ್ಕಳು ಇಲ್ಲದೇ ಇರೋರು, ಮದುವೆ ಆಗದೇ ಇರೋರು, ಕೆಲಸ ಸಿಗದೇ ಇರೋರು, ಮನೆ ಕಟ್ಟಿ ಅರ್ಧಕ್ಕೆ ನಿಲ್ಲಿಸಿರೋರು, ಜಮೀನು ವಿಚಾರದಲ್ಲಿ ತಕರಾರು ಇರೋರು, ಬಡತನದ ಸಮಸ್ಯೆ ಇರೋರು ಈ ಹದಿನಾರು ಕಲ್ಲು ಮುನೇಶ್ವರ ಸ್ವಾಮಿ ಹತ್ರ ನಿಮ್ಮ ಹರಕೆ ಅನುಸಾರ ಜೋಡಿ ಕೋಳಿ, ಜೋಡಿ ಮರಿ ಅಥವಾ ಸಿಹಿ ಮಾಡಿ, ಅಂದರೆ ಬೆಲ್ಲದನ್ನು, ಗಿನ್ನನ್ನು, ಮೊಸರನ್ನ ಮಾಡಿ ಇಲ್ಲಿ ಹರಕೆ ತೀರಿಸ್ಬೋದು. ಇಲ್ಲಿ ಗಬ್ಬೆ ಮಾಡ್ಬೇಕು ಅನ್ನೋದೇನಿಲ್ಲ, ಅಂದರೆ ಮಾಂಸನೇ ಮಾಡ್ಬೇಕು ಅನ್ನೋದೇನಿಲ್ಲ, ನೀವು ಸಿಹಿನೂ ಕೂಡ ಮಾಡ್ಬೋದು. ನಿಮ್ಮ ಹರಕೆ ಅನುಸಾರ ಜೋಡಿ ಕೋಳಿನೂ ಮಾಡ್ಬೋದು, ಇಲ್ಲ ಜೋಡಿ ಮರಿನೂ ಕೂದು ನಿಮ್ಮ ಅನಿಸಿಕೆ ಹೇಗಿರುತ್ತೋ ಹಾಗೆ ಮಾಡ್ಕೋಬೋದು. ಆದರೆ ನಿಮ್ಮ ಕಷ್ಟಗಳು ಈ ಥರ ಹರಕೆ ಮಾಡ್ಕೊಂಡ್ರೆ ಅತಿ ಶೀಘ್ರದಲ್ಲೇ ಪರಿಹಾರ ಆಗುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಈ ಜಾಗಕ್ಕೆ ಬರಬೇಕು ಅಂದರೆ ಕನಕಪುರದಿಂದ ಮಾಳ್ಗಾಳು ಮಾರ್ಗವಾಗಿ ಜಾವನಮ್ಮನ ದೊಡ್ಡಿಯಿಂದ ಸುಣ್ಘಟ್ಟ ಮಾರ್ಗವಾಗಿ ಬಂದರೆ ಗೌಡಳ್ಳಿ ಎಂಬ ಗ್ರಾಮ ಸಿಗುತ್ತೆ. ಈ ಗ್ರಾಮದಲ್ಲೇ ಹದಿನಾರು ಕಲ್ಲು ಮುನೇಶ್ವರ ದೇವಸ್ಥಾನ ಇರೋದು. ಇಲ್ಲಿ ಸುಮಾರು ಭಕ್ತಾದಿಗಳು ಬಂದು ಹಂಡ್ರೆಡ್ ಪರ್ಸೆಂಟ್ ಜನಕ್ಕೂ ಕೂಡ ಒಳ್ಳೆಯದಾಗಿದೆ. ಇಲ್ಲಿ ಭಾನುವಾರ ಅತಿ ಹೆಚ್ಚು ಜನ ಸೇರಿ ಪೂಜೆ ಮಾಡಿ, ಅಂದರೆ ಈ ದೇವಸ್ಥಾನಕ್ಕೆ ಪೂಜಾರಿಗಳಿಲ್ಲ, ನೀವೇ ಪೂಜೆ ಮಾಡಿ ನೀವೇ ಹರಕೆ ತೀರಿಸ್ಕೋಬೇಕು, ನೀವು ಕೂಡ ಹರಕೆನೇ ನೀವೇ ಮಾಡ್ಕೋಬೇಕು ಹೊರತು ಇಲ್ಲಿ ಪೂಜಾರಿಗಳಿಲ್ಲ. ಇಲ್ಲಿ ಯಾವುದೇ ದುಡ್ಡು ಕಾಸು ಕೊಡುವಂತಿಲ್ಲ. ನಿಮ್ಮ ನೀವೇ ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಹೋಗ್ಬೋದು. ಹರಕೆ ಹೊತ್ಕೊಂಡು ಹೋದ್ಮೇಲೆ ನಿಮ್ಮ ಹರಕೆ ತೀರಿದ ಮೇಲೆ ನೀವು ಏನು ಕೋರ್ಕೊಂಡಿರ್ತೀರೋ ಅದು ಇಲ್ಲಿ ತೀರಿದ ಮೇಲೆ ನೀವು ಬಂದು ಇಲ್ಲಿ ಹರಕೆ ತೀರಿಸ್ಬೇಕು. ಇದೇ ಜಾಗದಲ್ಲಿ ಬಂದು ನೀವು ಹರಕೆ ತೀರಿಸ್ಬೋದು. ನೀವು ಜೋಡಿಕೊಳ್ಳಿ, ನಾವು ಜಾಸ್ತಿ ಆಡಂಬರವಾಗಿ ದೊಡ್ಡದಾಗಿ ನಾವು ಒಪ್ಕೋಕ್ಕಾಗಲ್ಲ, ಚಿಕ್ಕದಾಗೆ ನಾವು ಒಪ್ಕೋತೀವಿ ಅಂತಂದರೆ ಜೋಡಿ ಕೋಳಿ ಮಾಡ್ಬೋದು. ಇಲ್ಲ ನಾನು ದೊಡ್ಡದಾಗೆ ಒಪ್ಕೋತೀನಿ ಅಂತಂದರೆ ಹತ್ತು ಮರಿ, ಎರಡು ಮರಿ, ಒಂದು ಮರಿ ಎಲ್ಲ ಪ್ರತಿಯೊಂದು ಥರ ಕುಯ್ಬೋದು. ಇಲ್ಲಿ ನೀವು ಯಾವ ಥರ ಹರಕೆ ಅನುಸಾರ ನೀವು ಹೇಗೆ ಮಾಡ್ಕೋತೀರೋ ಆ ಥರ ಇರುತ್ತೆ ಇಲ್ಲಿ. ಅದು ಹೇಳಿದ್ನಲ್ಲ ನಿಮಗೆ, ನಿಮ್ಮ ಕಷ್ಟಗಳು ಯಾವುದೇ ಇರಲಿ, ಇಲ್ಲಿ ಎಂಥ ಕಠಿಣ ಕಷ್ಟಗಳು ಕೂಡ ಇರಲಿ, ಇಲ್ಲಿ ಇಲ್ಲಿ ಬಂದು ನೀವು ಹರಕೆ ಮಾಡ್ಕೊಂಡು ಹೋದರೆ ಒಂದು ವಾರದಲ್ಲೇ ಪರಿಹಾರ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಈ ದೇವಸ್ಥಾನಕ್ಕೆ ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ, ಓ ನಾನು ಬಂದಿರೋದು ಒಳ್ಳೆ ಜಾಗ ಅಂತ ನಿಮಗೆ ಗೊತ್ತಾಗುತ್ತೆ. ಏನಕ್ಕೆ ಅಂತಂದರೆ ಇಲ್ಲಿ ಮಹಿಮೆ ಆಗಿದೆ. ಇಲ್ಲಿ ಬಂದರೆ ಒಂಥರ ವೈಬ್ರೇಷನ್ ನಿಮಗೆ ಗೊತ್ತಾಗುತ್ತೆ, ಆ ಸ್ಥಳದ ಮಹಿಮೆ ಹೀಗಿದೆ ಎಂಥ. ಇಲ್ಲಿ ನೋಡ್ತಾಯಿದ್ರೆ ನಮಗೂ ನಮಗೆ ಕೂಡ ಒಂಥರ ಮೈ ಜುಮ್ ಅನ್ನತ್ತೆ. ಇಲ್ಲಿ ನೀವು ಭಾನುವಾರ ದಿನವೇ ಬರಬೇಕು. ಏನಕ್ಕೆ ಅಂತಂದರೆ ಅತಿ ಜನ ಹೆಚ್ಚಾಗಿರ್ತಾರೆ. ನೀವು ಇಲ್ಲಿ ಬಸ್ ಮುಖಾಂತರ ಬರಬೇಕು ಅಂದರೆ ಟೈಮಿಂಗ್ಸ್ ಬಸ್ ಇರುತ್ತೆ, ಇಲ್ಲ ಆಟೋಗಳು ಸಿಗುತ್ತೆ. ಕನಕಪುರ ಟೌನ್ಗೆ ಬಂದರೆ ನೀವು ಕನಕಪುರ ಟೌನಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಅಥವಾ ಇಲ್ಲಿ ದೊಡ್ಡ ಸರ್ಕಲ್ ಅಂತ ಸಿಗುತ್ತೆ ಕನಕಪುರದಲ್ಲಿ, ಅಲ್ಲಿ ಬಂದು ಆಟೋಗಳಲ್ಲಿ ನೀವು ಕೇಳ್ಕೊಂಡು ಬರ್ಬೋದು. ಗೌಡ್ಗಳೇ ಮುನೇಶ್ವರ ದೇವಸ್ಥಾನಕ್ಕೆ ನಾವು ಕರ್ಕೊಂಡು ಹೋಗ್ರಪ್ಪ, ಹದಿನಾರೇ ಕಲ್ಲು ಮುನೇಶ್ವರ ಅಂತಂದರೆ ಯಾರು ಬೇಕಾದ್ರೂ ಕರ್ಕೊಂಡು ಬರ್ತಾರೆ ಇಲ್ಲಿಗೆ. ಅಂಥ ಪುಣ್ಯ ಕ್ಷೇತ್ರ ಇದು. ಇಲ್ಲಿ ವಿಗ್ರಹಗಳನ್ನ ನೋಡಿದ್ರೆ ನಮಗೆ ಮೈ ಜುಮ್ ಅನ್ನೋ ಒಂಥರ ಆಗುತ್ತೆ. ಆ ಥರ ವಿಗ್ರಹಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆದರೆ ಹಿಂದೆ ಇಲ್ಲಿ ನಿಮ್ಗೆ ಫೋಟೋ ಹಾಕ್ತೀನಿ ನೋಡಿ, ಅದು ಈ ಥರ ಸಡ್ಡಾಗಿ ಹಿಂದೆ ಹಳೆ ಹಳೆ ಮರ ಇತ್ತು, ಅಲ್ಲಿ ಕಾಣಿಸ್ತಿದೆಯಾ ನೋಡಿ, ಈ ಥರ ಇತ್ತು. ಈಗ ಈ ಥರ ಆಲ್ಟ್ರೇಷನ್ ಆಗಿದೆ. ಇಲ್ಲಿ ಹರಕೆ ಕಟ್ಟಿ ಪೂಜೆ ಮಾಡ್ಕೊಂಡು ಹೋದವ್ರಿಗೆಲ್ಲ ಒಳ್ಳೆಯದಾಗಿದೆ. ಪ್ರತಿಯೊಬ್ಬರಿಗೂ ಇಲ್ಲಿ ಯಾರ್ಯಾರು ಹರಕೆ ಕಟ್ಕೊಂಡು ಹೋಗಿದ್ದಾರೋ ಅವರೆಲ್ರಿಗೂ ಕೂಡ ಒಳ್ಳೆಯದಾಗಿದೆ. ಎಷ್ಟು ಜನ ಇಲ್ಲಿ ಹರಕೆ ಮಾಡ್ಕೊಂಡಿದ್ದಾರೋ ಅವರೆಲ್ರಿಗೂ ಕೂಡ ಒಳ್ಳೆಯದಾಗಿದೆ. ಇಲ್ಲಿ ಬರುವಂಥ ಭಕ್ತಾದಿಗಳು ದೊಡ್ಡ ದೊಡ್ಡ ಕುಳಗಳಾಗಿದ್ದಾರೆ, ಅಂದರೆ ಸಾಹುಕಾರರಾಗಿದ್ದಾರೆ. ಬೇಕಾದ್ರೆ ನೀವು ಇಲ್ಲಿ ಒಂದು ಫೋಟೋ ಹಾಕ್ತೀನಿ ನೋಡಿ. ಇಲ್ಲಿ ಫಸ್ಟ್ ಸಲ ಆಟೋದಲ್ಲಿ ಬಂದವರು ನೆಕ್ಸ್ಟ್ ಸಲ ಕಾರಲ್ಲಿ ಬಂದಿದ್ದಾರೆ. ಫಸ್ಟ್ ಸಲ ಬಾಡಿಗೆ ಮನೇಲಿದ್ದವರು ಹರಕೆ ಮಾಡ್ಕೊಂಡು ಹೋದ್ಮೇಲೆ ಸ್ವಂತ ಮನೇಲಿದ್ದಾರೆ. ಅಂಥ ಪುಣ್ಯ ಕ್ಷೇತ್ರ ಇದು. ನೀವು ಕೂಡ ಬನ್ನಿ, ನೀವು ಹರಕೆ ಕಟ್ಕೊಂಡೋಗಿ, ನಿಮಗೂ ಒಳ್ಳೆಯದಾಗೇ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟು ಇಲ್ಲಿ ಹಾಗೇ ಆಗುತ್ತೆ. ಅಂಥ ಪುಣ್ಯ ಕ್ಷೇತ್ರ ಇದು. ಹದಿನಾರೇ ಕಲ್ಲು ಶ್ರೀ ಮುನೇಶ್ವರ ದೇವಸ್ಥಾನ ಎಂಬುದು ತುಂಬ ಪವರ್ಫುಲ್ ಆದಂತಹ ಈ ಸುತ್ತಮುತ್ತ ಹಳ್ಳಿಗಳಿಗೆ ಮತ್ತು ಇಲ್ಲಿ ಕನಕಪುರಕ್ಕೇ ಹೆಸರುವಾಸಿಯಾಗಿರುವಂತಹ ದೇವರು. ನೀವು ಕೂಡ ಬನ್ನಿ, ಹರಕೆ ಕಟ್ಕೊಳ್ಳಿ, ನಿಮ್ಗೆ ಒಳ್ಳೆಯದಾಗೇ ಆಗುತ್ತೆ. ಹಾಗೆ ಇಲ್ಲಿ ಬನ್ನಿ, ನೋಡಿ ಈ ದೇವಸ್ಥಾನ ನೋಡಿ, ಇದು ಅಂಗಾಲ ಪರಮೇಶ್ವರಿ ಅಮ್ಮನವರು ಕೂಡ ಇದ್ದಾರೆ ಇಲ್ಲಿ. ಈ ದೇವಸ್ಥಾನದಲ್ಲಿ ಅಂಗಾಲ ಪರಮೇಶ್ವರಿಯವರ ದರ್ಶನ ನೀವು ಕೂಡ ಮಾಡಿ ನೋಡಿ. ಒಂದೊಂದು ವಿಗ್ರಹನ ನೋಡಿದ್ರೆ ಮೈ ಜುಮ್ ಅನ್ನತ್ತೆ, ಎದ್ದು ಬರ್ತಾ ಇದ್ರೆ ಅನ್ಬೇಕು, ಆ ಥರ ವಿಗ್ರಹಗಳನ್ನ ಇಲ್ಲಿ ಪ್ರತಿಷ್ಠಾಪನೆಗಳನ್ನ ಮಾಡಿದ್ದಾರೆ. ಆ ಹಿಂದೆ ಅಂದರೆ ಒಂದು ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ಹೇಗಿತ್ತು, ಈಗ ಹೇಗಿದೆ ಅನ್ನೋದನ್ನು ನೋಡಿ. ನಿಮ್ಗೆ ಹಳೆ ಫೋಟೋ ಹಾಕ್ತೀನಿ ನೋಡಿ. ಆ ಈಗಿತ್ತು, ಈಗ ಈಗಿದೆ. ಇಂಥ ಪುಣ್ಯ ಕ್ಷೇತ್ರಕ್ಕೆ ನೀವು ಬಂದರೆ ಖಂಡಿತವಾಗೂ ಒಳ್ಳೆಯದಾಗಿ ಆಗುತ್ತೆ. ಇದು ಮುನೇಶ್ವರನ ವಿಗ್ರಹ, ಇದು ತೋರಿಸ್ತೀನಿ ನೋಡಿ. ಇದು ಕೂಡ ಮೈ ಜುಮ್ ಅನ್ನತ್ತೆ ಇದು ನೋಡಿದ್ರೆ. ನೋಡಿ, ಈ ನೋಡಿದ್ರೆ ನಮಗೆ ಭಯ ಆಗುತ್ತೆ. ಏನಕ್ಕೆ ಭಯ ಆಗುತ್ತೆ? ಆ ವಿಗ್ರಹ ನೋಡಿದ್ರೆ ಭಯ ಆಗುತ್ತೆ. ಆ ಥರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ ಇಲ್ಲಿ. ನೋಡೋಕ್ಕೊಂಥರ ಮೈ ಜುಮ್ ಅನ್ನತ್ತೆ. ನೀವು ಕೂಡ ಬನ್ನಿ, ಈ ದೇವರ ದರ್ಶನ ಮಾಡಿ. ಇಲ್ಲಿ ಬಂದು ಹರಕೆ ಕಟ್ಕೊಂಡು ಹೋದರೆ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಿಮ್ಮ ಕೋರಿಕೆಗಳು ಈಡೇರುತ್ತೆ. ಅಂಥ ಪುಣ್ಯ ಕ್ಷೇತ್ರವಾದಂತಹ ಹದಿನಾರೇ ಕಲ್ಲು ಮುನೇಶ್ವರ ದೇವಸ್ಥಾನ. ನಿಮಗೆ ನಿಮ್ಗಾಗಲೇ ಅಡ್ರೆಸ್ ಹೇಳಿದ್ದೀನಿ, ಮತ್ತು ಇನ್ನೊಂದು ಸಲ ಬೇಕಾದ್ರೆ ಹೋಗಿ ನೋಡಿ. ಅಷ್ಟು ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ಗಳು ಇದೆ. ಹಾಗೆ ನಿಮಗೆ ವೀಡಿಯೋ ಮುಖಾಂತರ ನಿಮ್ಗೆ ಫಸ್ಟ್ ಫಸ್ಟೇ ತೋರಿಸಿದ್ನಲ್ಲ, ಆ ಗೋಡೆಗಳಲ್ಲಿ ಬರೆದಿರುವಂಥದ್ದು, ಅದು ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲೂ ಫೋನ್ ನಂಬರ್ ಚೆಕ್ ಮಾಡ್ಕೊಂಡು, ಇಲ್ಲ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ಆ ನಂಬರ್ಗೆ ಫೋನ್ ಮಾಡ್ಕೊಂಡು ಕೂಡ ನೀವು ಬರ್ಬೋದು. ಆದರೆ ಇಲ್ಲಿ ಮಳೆ ಏನಾದ್ರು ಬಂತು ಅಂದರೆ ಅಕ್ಕಪಕ್ಕ ಶೀಟ್ಗಳಲ್ಲಿ ಕಟ್ಟಿದ್ದಾರೆ, ಶೀಟ್ ಮನೆ ಕಟ್ಟಿದ್ದಾರೆ. ಶೀಟ್ ಮನೆಗಳಲ್ಲಿ ನೀವು ಕೂಡ ಇರ್ಬೋದು. ನೋಡಿ ಇಲ್ಲಿ ಹಾಕಿದ್ದೀನಲ್ಲ ಈ ನಂಬರ್ಗಳಿಗೆ ನೀವು ಫೋನ್ ಮಾಡ್ಕೊಬಂದು, ಇದು ಪಾತ್ರೆ ಇಲ್ಲೇ ಸಿಗುತ್ತೆ, ಪಾತ್ರೆಗಳೆಲ್ಲ ಬೇಕಾದ್ರೆ ಸಿಗುತ್ತೆ. ಅಂದರೆ ಪಾತ್ರೆಗಳು ಮಾತ್ರ ದುಡ್ಡು ಕೊಡಬೇಕು. ಇಲ್ಲಿ ಶೀಟಿಗೆ, ಆ ಶೀಟ್ ಮನೇಲಿ ಇರೋದಕ್ಕೆ ಅಥವಾ ಇನ್ನೊಂದಕ್ಕೆ ಯಾವಾಗೂ ಅಮೌಂಟೇ ಇಲ್ಲ. ಇಲ್ಲಿ ಯಾವುದು ಒಂದು ರೂಪಾಯಿನೂ ನೀವು ದುಡ್ಡು ಕೊಡುವ ಅವಶ್ಯಕತೆ ಇಲ್ಲ. ಪಾತ್ರೆಗಳಿಗೆ ಬಾಡಿಗೆ ಅಂತೂ ಕಟ್ಟಲೇಬೇಕು, ಅದು ಬಿಟ್ಟರೆ ನಿಮ್ಗೆ ಇಲ್ಲಿ ಯಾವುದಕ್ಕೂ ಕಾಸಿಲ್ಲ. ನೀವು ಇಲ್ಲಿ ನೀವು ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಇದು ಈ ಥರ ಮಹಿಮೆ ಹೆಂಗೆ, ಇಲ್ಲಿ ಇಲ್ಲಿ ಬಂದರೆ ಈ ಲೊಕೇಶನ್ ಯಾವ ರೀತಿ ಇದೆ ಅನ್ನೋದು. ಅಂದರೆ ಇಲ್ಲಿ ಪೂಜಾರಿಗಳಿಲ್ಲ, ನಿಮ್ಗೆ ಮೊದಲೇ ಹೇಳ್ದಂಗೆ ಪೂಜಾರಿಗಳಿಲ್ಲ, ನೀವೇ ಪೂಜಾರರು, ನೀವೇ ಪೂಜೆ ಮಾಡ್ಕೋಬೇಕು, ನೀವೇ ಹರಕೆ ಕಟ್ಕೋಬೇಕು, ನೀವೇ ಬಂದು ಇಲ್ಲಿ ಹರಕೆ ತೀರಿಸ್ಬೇಕು. ಅಂಥ ಪುಣ್ಯಕ್ಷೇತ್ರ ಇದು, ಪೂಜಾರಿಗಳಿಲ್ಲದ ಮುನೇಶ್ವರ ದೇವಸ್ಥಾನ. ಈ ದೇವಸ್ಥಾನಕ್ಕೊಮ್ಮೆ ನೀವು ಕೂಡ ಭೇಟಿ ಮಾಡಿ. ಏನಕ್ಕೆ ಅಂತಂದರೆ ನಿಮಗೂ ಒಳ್ಳೇದಾಗಬೇಕು. ಪ್ರತಿಯೊಬ್ಬರಿಗೂ ಈಗ ಮನುಷ್ಯ ಅಂತ ಹುಟ್ಟ ಮೇಲೆ ಪ್ರತಿಯೊಂದು ಕಷ್ಟ ಇದ್ದೇ ಇರುತ್ತೆ. ಶ್ರೀಮಂತರಿಗೂ ಕೂಡ ಕಷ್ಟ ಇರುತ್ತೆ, ಬಡವರಿಗೂ ಕೂಡ ಕಷ್ಟ ಇರುತ್ತೆ. ಆದರೆ ಬಡವ್ರಿಗೆ ಇರುವಷ್ಟು ಕಷ್ಟ ಶ್ರೀಮಂತರಿಗೇನು ಇರಲ್ಲ. ಆದರೆ ದುಡ್ಡಲ್ಲಿ ಅವ್ರಿಗೆ ಕಷ್ಟ ಇರಲ್ಲ, ಆದರೆ ಅವ್ರಿಗೆ ಮನಸ್ಸಿನ ಕೊರಗು ಇದ್ದೇ ಇರುತ್ತೆ. ಅದಕ್ಕೂ ಕೂಡ ಬಂದು ನೀವು ಹರಕೆ ಮಾಡ್ಕೊಂಡು ಹೋದರೆ ಇಲ್ಲಿ ನಿಮಗೆ ಏನೇ, ಅದೇ ಹೇಳದ್ನಲ್ಲ, ನೀವು ಏನೇ ಹರಕೆ ಮಾಡಿಕೊಂಡ್ರೂ ಕೂಡ ಖಂಡಿತವಾಗೂ ನೆರವೇರುವಂತಹ ಪುಣ್ಯಕ್ಷೇತ್ರ. ನೋಡಿ ಅಲ್ಲಿ ಭಾನುವಾರ ದಿನ ಇಲ್ಲಿ ಒಲೆಗಳ ಇಲ್ಲಿ ಒಲೆಗಳಲ್ಲಿ ಅಡುಗೆ ಮಾಡುವಂಥದ್ದು, ಇಲ್ಲಿ ಒಲೆ ಒಡ್ಡಿದ್ದಾರೆ ಕಾಣಿಸ್ತದೆ. ಕಬ್ಬಿಣದಲ್ಲಿ ಕೂಡ ಒಲೆಗಳಿದೆ. ಇಲ್ಲ ಹಾಗೆ ಇಟ್ಟಿಗೆಗಳೆಲ್ಲ ಜೋಡಿಸಿ ಇಲ್ಲಿ ಹರಕೆಗಳನ್ನ ತೀರಿಸುವಂಥದ್ದು. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಈ ಶೀಟ್ಗಳ ಒಳಗೂ ಮಳೆ ಏನು ಮಳೆಗಾಲದಲ್ಲಿ ಊಟಕ್ಕೆ ಅಲ್ಲಿ ಕೂತ್ಕೊ, ಮಳೆಗಾಲದಂತಲ್ಲ ಯಾವಾಗೂ ಅಲ್ಲಿ ಊಟಕ್ಕೆ ಕೂತ್ಕೋ, ಯಾಕಂದರೆ ಕ್ಲೀನಾಗಿದೆ. ಈ ಎಡಗಡೆನೂ ಇದೆ, ಬಲಗಡೆನೂ ಇದೆ, ಅಲ್ಲಿ ಕೂತ್ಕೊಂಡು ಎಲ್ಲ ಊಟ ಮಾಡ್ಬೋದು. ಆದರೆ ಇಲ್ಲಿ ಬಂದು ಕ್ಲೀನಾಗಿ ನೀವು ಯಾವ ರೀತಿ ಬಂದರೆ ಅದೇ ಥರ ಬಂದು ಇಲ್ಲಿ ಕ್ಲೀನಾಗಿ ಮಾಡಿ ಹೋಗ್ಬೇಕು. ಅತಿ ಗಲೀಜು ಮಾಡೋದಾಗಲಿ, ಏನಕ್ಕೆ ಅಂದರೆ ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಇಲ್ಲಿ ಇಲ್ಲಿನ ಮುಖಂಡರುಗಳೆಲ್ಲ ಸೇರಿ ಇದನ್ನು ದೇವಸ್ಥಾನನ ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನೀವು ಕೂಡ ಗಲೀಜು ಮಾಡದಂತೆ ಬಂದು ನೀವು ಮಾಡ್ಕೊಂಡೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಕೊನೆ ತನಕ ಈ ವಿಡಿಯೋ ನೋಡಿದರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಈ ನಿಮ್ಮ ಅಕ್ಕಪಕ್ಕ ಕಷ್ಟದಲ್ಲಿರುವಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಮುನೇಶ್ವರ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.